ಎಲ್ಲರಿಗೂ ನಮಸ್ಕಾರ. ನಾನು Arun Yogiraj. ಡಾಕ್ಟರ್ ಹಿರೇಮಠ್ ಫೌಂಡೇಶನ್ ರವರ ವತಿಯಿಂದ ಇವತ್ತು ನನಗೆ ಅಭಿನವ ಅಮರ ಶಿಲ್ಪಿ ಎನ್ನೋ ಬಿರುದನ್ನು ಕೊಟ್ಟಿದ್ದಾರೆ. ಈ ಒಂದು ಬಿರುದಿಗೆ ನನ್ನ ಭಾಜನರಾಗಿ ಮಾಡಿದ ನಮ್ಮ ವಿಶ್ವನಾಥ್ ಡಾಕ್ಟರ್ ಅವರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಬಿರುದನ್ನು ನಾನು ನನ್ನ ಸಹ ಕಲಾವಿದರು ಮತ್ತು ನನ್ನಂತೆ ವರ್ಕ್ ಮಾಡಿರೋ, ನನ್ನಂತೆ ಕೆಲಸ ಮಾಡಿರುವ ಸಾವಿರಾರು ಶಿಲ್ಪಿಗಳಿಗೆ ಅರ್ಪಿಸಲಿಕ್ಕೆ ಬಯಸ್ತೀನಿ. ಅಯೋಧ್ಯೆ ಅಂದರೆ ಬರೀ ನನ್ನೊಬ್ಬನಿಂದ ನಿರ್ಮಾಣ ಆದಂಥದ್ದಲ್ಲ. ನಮ್ಮ ಸಾವಿರಾರು ಶಿಲ್ಪಿಗಳು, ಸಾವಿರಾರು ಇಂಜಿನಿಯರ್ಸ್ಗಳು, ಭಾಳಷ್ಟು ಲಕ್ಷಾಂತರ ಜನ ಅವ್ರು ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಇದನ್ನು ಸಮರ್ಪ ಸಮರ್ಪ ಸಮರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಜವಾಬ್ದಾರಿ, ಈ ಒಂದು ಬಿರುದು ಇನ್ನು ನಮ್ಮ ಜವಾಬ್ದಾರಿನ ಹೆಚ್ಚು ಮಾಡಿದೆ. ಇನ್ನು ನಮ್ಮ ಶಿಲ್ಪಕಲೆಯಲ್ಲಿ, ನಮ್ಮ ಶಿಲ್ಪಶಾಸ್ತ್ರದ ಸಂಬಂಧಪಟ್ಟ ವಿಷಯಗಳಲ್ಲಿ ಇನ್ನೂ ಹೆಚ್ಚಿನ ಅಧ್ಯಯನ ಮಾಡ್ತಾ ಮಕ್ಕಳಿಗೂ, ಮುಂದಿನ ಪೀಳಿಗೆಯ ಮಕ್ಕಳಿಗೂ ನನ್ನ ನನ್ನಲ್ಲಿರೋ ವಿದ್ಯೆಯನ್ನು ದಾರಿ ಎಳೆಯುತ್ತಾ ಮುಂದಿನ ಸಿಗುವ ಕೆಲಸಗಳನ್ನ ಇನ್ನೂ ಶ್ರದ್ಧೆಯಿಂದ ಮಾಡುವಂಥ ಶಕ್ತಿಯನ್ನು ನಮ್ಮ ರಾಮರು ನೀಡಲಿ ಅಂತ ಕೇಳ್ಕೊತೇನೆ.
ಸರ್, ಹೇಗೆ ಅನಿಸ್ತು ಸರ್ ನಿಮಗೆ ಅವಕಾಶ ಸಿಕ್ಕಿದ್ದು? ಏನು ಫೀಲ್ ಆಯ್ತು?
ಸರ್ ನೋಡಿ, ಅವಕಾಶ ಸಿಕ್ಕಿ ಜನವರಿ ಇಪ್ಪತ್ತೆರಡು ಉದ್ಘಾಟನೆ ಆದ ನಂತರ ಭಾರತಾದ್ಯಂತ ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲೂ ರಾಮರ ಬ ಮೇಲಿನ ಪ್ರೀತಿ ನನಗೆ ಪರಿಚಯ ಆಗ್ತಾ ಇದೆ. ನಾನು ಊಹೆನೂ ಮಾಡ್ಕೊಂಡಿರಲಿಲ್ಲ ಒಂದು ಮೂರ್ತಿ ನಿರ್ಮಾಣದಿಂದ ನಮ್ಮ ರಾಮರ ಪ್ರೀತಿ ಇಷ್ಟೊಂದಿದೆ ಅಂತ. ಅದು ಬರೀ ಮೂರ್ತಿ ಒಂದೇ ಅಲ್ಲ, ನಮ್ಮ ರಾಮರ ಸಂಕೇತ, ರಾಮರ ರಾಮರ ಆದರ್ಶಗಳು ಜನರಲ್ಲಿ ಕಂಡು ಬರ್ತಾ ಇದೆ. ಇದು ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ರಾಮರ ಆದರ್ಶಗಳು ಬಹಳ ಮುಖ್ಯ. ಇಂದಿನ ಸಮಯದಲ್ಲಿ ನಾವು ಉತ್ತಮ ಮಗನಾಗಿ, ಉತ್ತಮ ಪ್ರಜೆಯಾಗಿ ಮತ್ತು ಕಷ್ಟಕಾಲದನ್ನ ಹೇಗೆ ಎದುರಿಸಬೇಕು, ಇವೆಲ್ಲವೂ ನಮ್ಮ ಪ್ರ ಈಗಿನ ಕಾಲಕ್ಕೂ ಅನ್ವಯಿಸುತ್ತೆ. ನಮ್ಮ ರಾಮರ ಆದರ್ಶಗಳು ನಮ್ಮ ಎಲ್ಲ ಯುವಕರಿಗೂ ಪ್ರೇರಣೆ ಆಗಲಿ. ಇದು ಉದ್ಘಾಟನೆ ಆಗಿ ಸುಮಾರು ಸರಿಸುಮಾರು ಒಂದು ತಿಂಗಳಲ್ಲಿ ನಾವು ನೋಡ್ಬೋದು, ನಮ್ಮ ಅಯೋಧ್ಯೆಗೆ ಸರಿಸುಮಾರು ಅರವತ್ತೈದು ಲಕ್ಷಗಳ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಒಂದು ಭೇಟಿಯನ್ನು ನೀಡಿದ್ದಾರೆ. ಇದರ ಮುಖಾಂತರನೇ ತಿಳಿಯುತ್ತೆ ನಾವು ಎಷ್ಟು ಈ ಒಂದು ಸಂದರ್ಭಕ್ಕಾಗಿ ಕಾಯ್ತಿದ್ವಿ ಅಂತ. ಈ ಮುಖಾಂತರ ರಾಮರ ಆಶೀರ್ವಾದ ಜಗತ್ತಿಗೆಲ್ಲ ಆಗಲಿ, ಸಿಕ್ಕಲಿ ಅಂತ ಬಯಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.